ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ಸಂಕ್ರಾಂತಿಗೆ ಒಬ್ಬ ಮಗ ಇರುವವರು ಅಥವಾ ಇಬ್ಬರು ಗಂಡು ಮಕ್ಕಳು ಇರುವವರು ಇರುವ ಹೆಂಗಸರು ಐದು ಬಣ್ಣದ ಬಳೆಗಳನ್ನು ತೊಡಲೇಬೇಕು ಸಂಕ್ರಾಂತಿಯ ಒಳಗೆ ಅನ್ನುವಂತಹ ಒಂದು ವಿಚಾರ ಎಲ್ಲ ಕಡೆಯಲ್ಲಿ ಪ್ರಚಾರ ಆಗ್ತಾ ಇದೆ ಸ್ನೇಹಿತರೆ. ಇದು ನಿಜಾನಾ ಅಥವಾ ಹೌದಾ ಇಲ್ವೋ ಅನ್ನೋದನ್ನ ಈ ದಿವಸ ತಿಳ್ಕೊಳ್ಳೋಣ. ಸಂಕ್ರಾಂತಿ ಹಬ್ಬ ಅನ್ನೋದು ಸುಗ್ಗಿಯ ಸಂಭ್ರಮವನ್ನು ತರ್ತಕ್ಕಂಥ, ಸಿರಿ ಸಂಪದವನ್ನು ತರ್ತಕ್ಕಂತಹ ಒಂದು ಹಬ್ಬ. ಅತ್ಯಂತ ಪುಣ್ಯಕಾಲ ಆಗಿರ್ತಕ್ಕಂಥದ್ದು ಮಕರ ಸಂಕ್ರಾಂತಿಯ ಪುಣ್ಯಕಾಲ ಆಗಿರುತ್ತೆ. ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಯೋಚನೆ ಯಾರಿಗೆ ಬಂತೋ ಗೊತ್ತಾಗ್ಲಿಲ್ಲ. ಹೆಣ್ಣು ಮಕ್ಕಳು ಜನನದಿಂದಲೇ ಲಕ್ಷ್ಮೀ ಸ್ವರೂಪಿ ಸ್ವರೂಪಿಣಿಯರಾಗಿರ್ತಾರೆ. ಅವರು ಹುಟ್ಟುವಾಗಲೇ ಲಕ್ಷ್ಮಿಯರಾಗಿ ಅವರಿಗೆ ಅರಶಿನ ಕುಂಕುಮಗಳು ಬಳುವಳಿಯಾಗಿಯೇ ಬಂದಿರ್ತವೆ. ಅದರ ಜೊತೆಗೆ ವಿವಾಹವಾದ ನಂತರ ಕಾಲುಂಗುರ ಹಾಗೂ ಮಾಂಗಲ್ಯದ ಜೊತೆಗೆ ಅರಿಶಿನ ಕುಂಕುಮ ಮೂಗುತಿಯನ್ನು ಧರಿಸಿ ಮುತ್ತೈದೆ ಅಂತ ಅನಿಸ್ಕೊಳ್ತಾಳೆ. ಒಂದು ಮಗು ಇದ್ರೆ, ಗಂಡು ಮಗು ಇದ್ರೆ, ಎರಡು ಗಂಡು ಮಗು ಇದ್ರೆ ಬಳೆಗಳನ್ನು ತೊಳ್ಕೋಬೇಕು, ಇಲ್ಲ ಅಂದ್ರೆ ಗಂಡು ಮಕ್ಕಳಿಗೆ ಕೆಡುಕಾಗುತ್ತೆ ಅನ್ನುವಂತಹ ಎಲ್ಲ ವಿಚಾರಗಳನ್ನು ಸಹ ಪ್ರಚಾರ ಮಾಡುವುದು ಎಷ್ಟು ಸರಿ? ನಿಜವಾಗಿಯೂ ಇದು ಅತ್ಯಂತ ಸುಳ್ಳು ವಿಚಾರಗಳು. ಹೆಣ್ಣು ಮಕ್ಕಳು ಸಂಕ್ರಾಂತಿಗೆ ಬಳೆಗಳನ್ನು ತೊಡೋದು ಸಾಧಾರಣ. ಪ್ರತಿ ಹಬ್ಬಕ್ಕೂ ಸಹ ಬಗೆ ಬಗೆಯ ಬಳೆಗಳನ್ನು ತೊಟ್ಟು ನಲಿಯುವುದು ಹೆಣ್ಣು ಮಕ್ಕಳ ಒಂದು ಸೌಂದರ್ಯ ವೃದ್ಧಿಯೂ ಹೌದು, ಸಂತೋಷಕ್ಕೆ ಕಾರಣವಾದಂತಹ ವಿಚಾರವೂ ಹೌದು. ಹಾಗಿರುವಾಗ ಇನ್ನೊಂದು ವಿಚಾರದ ಜೊತೆಗೆ ಪ್ರಚಾರ ಆಗ್ತಿರೋದು, ಅದನ್ನ ತನ್ನ ಗಂಡನ ಹಣದಿಂದಾಗ್ಲಿ ಅಥವಾ ತಾನು ದುಡಿದಿದ್ದ ಹಣದಿಂದಾಗ್ಲಿ ಅಥವಾ ಬೇರೆ ಯಾವ್ದಾದ್ರು ಮನೇಲಿರ್ತಕ್ಕಂಥ ಹಣದಿಂದಾಗ್ಲಿ ಆ ಬಳೆಗಳನ್ನ, ಐದು ಬಣ್ಣದ ಬಳೆಗಳನ್ನ ಕೊಂಡ್ಕೋಬಾರ್ದು, ತವರು ಮನೆಯಿಂದಲೇ ಹಣ ತಂದು ಅದನ್ನ ನಾವು ಅದು ಕೊಂಡ್ಕೋಬೇಕು, ಕೊಂಡ್ಕೊಂಡು ತೊಟ್ಕೋಬೇಕು ಸಂಕ್ರಾಂತಿ ಒಳಗಡೆ ಅನ್ನುವಂತಹ ಪ್ರಚಾರ ಸುಳ್ಳು ಸ್ನೇಹಿತರೆ. ನಮ್ಗೆ ಬೇಕು ಅನ್ಸಿದ್ರೆ ನಾವು ಬೇಕಾದಷ್ಟು ಬಳೆಗಳನ್ನ ತೊಟ್ಕೊಂಡು ನಲಿಯೋಣ. ಇದ್ರ ಬಗ್ಗೆ ಯಾವ್ದ ಯಾವುದೇ ತರಹದ ನಿರ್ಬಂಧಗಳು ಇರೋದಿಲ್ಲ. ನಮ್ಮ ನಾವು ದುಡ್ದಿರ್ತಕ್ಕಂತಹ ಹಣ ಅಥವಾ ನಮ್ಮ ಮನೆಯಲ್ಲಿರ್ತಕ್ಕಂತಹ ಹಣ ಅಥವಾ ನಮ್ಮ ಪತಿದೇವರು ಗಳಿಸಿರ್ತಕ್ಕಂಥ ಹಣದಿಂದಲೇ ನಾವು ಇದನ್ನ ಖಂಡಿತವಾಗಿಯೂ ಧರಿಸಿ ಸಂತೋಷ ಪಡೋಣ. ತವ್ರ ಮನೆಯಿಂದೇ ಬೇಡಬೇಕು, ಅಕ್ಕಪಕ್ಕದ ಮನೆಯಿಂದಲೇ ಬೇಡ್ಕೊಂಡು ತಂದು ಹಾಕಬೇಕು, ಇಲ್ಲಾಂದ್ರೆ ಗಂಡು ಮಕ್ಕಳಿಗೆ ಕೇಡು ಉಂಟಾಗುತ್ತೆ ಅನ್ನುವಂಥದ್ದು ಶುದ್ಧ ಸುಳ್ಳು. ಇದನ್ನ ಯಾವ ಪಂಚಾಂಗದಲ್ಲಿಯೋ ಯಾವ ಜ್ಯೋತಿಷ್ಯದಲ್ಲಿಯೋ ಯಾವ ತಜ್ಞರೂ ಸಹ ಹೇಳಿಲ್ಲ. ಖಂಡಿತವಾಗಿಯೂ ಆ ರೀತಿಯಲ್ಲಿ ಮನಸ್ಸಿನಲ್ಲಿ ಭಯವನ್ನ ಇಟ್ಕೊಳ್ಳೋದು ಬೇಡವೇ ಬೇಡ. ನಮಗೆ ಒಳ್ಳೇದಾಗಬೇಕು ಅಂತ ಆದ್ರೆ ಸಂಕ್ರಾಂತಿಯ ಪುಣ್ಯಕಾಲದಲ್ಲಿ ನಾವು ನಮಗೆ ಬೇಕಾದ ಬಣ್ಣದ ಬಳೆಗಳನ್ನ ನಮ್ಮ ಹಣದಿಂದಲೇ ಕೊಂಡ್ಕೊಂಡು ಹಾಕೊಳ್ಳೋಣ. ಇನ್ನೂ ನಮಗೆ ತೃಪ್ತಿ ಆಗ್ಲಿಲ್ಲ ಅಂದ್ರೆ ಸಂಕ್ರಾಂತಿಯ ದಿನ ದೇವಿಗೆ ಬಗೆ ಬಗೆಯ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾನೆ ಇರ್ತೀವಲ್ಲ, ಬಗೆ ಬಗೆಯ ಹೂವುಗಳ ಜೊತೆಗೆ ಬಳೆಗಳನ್ನು ಅರ್ಪಿಸಿ ನಾವು ಸಂತೋಷ ಪಡ್ಬಹುದು. ಅದನ್ನು ಹೊರತುಪಡಿಸಿ ಮಕ್ಕಳಿಗೆ ತೊಂದರೆ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ಈ ರೀತಿಯಲ್ಲಿ ಅಪಪ್ರಚಾರ ಮಾಡೋದನ್ನ ಯಾರೂ ನಂಬ್ಲಿಕ್ಕೆ ಹೋಗ್ಬೇಡಿ. ಯಾವ ಶಾಸ್ತ್ರದಲ್ಲಿಯೂ ಯಾವ ಜ್ಯೋತಿಷ್ಯದಲ್ಲಿಯೂ ಈ ರೀತಿಯಲ್ಲಿ ಹೇಳಿಲ್ಲ ಸ್ನೇಹಿತರೆ.
ಹಾಗೇನೆ ಒಂದೇ ಹೆಣ್ಣು ಮಗು ಇರ್ತಕ್ಕಂತಹ ತಾಯಂದಿರು ಬೇವಿನ ಕಹಿ ಬೇವಿನ ಗಿಡಕ್ಕೆ ನೀರನ್ನೆರೆದು ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಬರಬೇಕು, ಇಲ್ಲಾಂದರೆ ಆ ಹೆಣ್ಣು ಮಗುವಿಗೆ ತೊಂದರೆ ಆಗುತ್ತೆ ಅನ್ನುವಂಥ ವಿಚಾರಗಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಇದೂ ಸಹ ಶುದ್ಧ ಸುಳ್ಳು. ಆದರೆ ಗಿಡಗಳಿಗೆ ನೀರೆರೆಯುವುದು ಪುಣ್ಯದ ಕೆಲಸ. ಕಹಿ ಬೇವಿನ ಗಿಡದ ಸುತ್ತ ಹೆಚ್ಚು ಆಮ್ಲಜನಕ ಇರೋದ್ರಿಂದ ಅದರ ಸುತ್ತ ಸುತ್ತಿದ್ರೆ ಏನು ತೊಂದರೆ ಆಗೋದಿಲ್ಲ. ಮೂರು ಸುತ್ತು ಅಲ್ಲದಿದ್ರೆ ಒಂಬತ್ತು ಸುತ್ತು ಬೇಕಾದರೂ ಸುತ್ತಬಹುದು. ಆದರೆ ಈ ರೀತಿ ಮಾಡದೇ ಇದ್ದರೆ ಮಗುವಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಕ್ಕಂಥದ್ದು ಮಾತ್ರ ತುಂಬ ತಪ್ಪು. ಈ ರೀತಿಯ ಭಯವನ್ನು ನೀವು ತುಂಬಿಕೊಳ್ಳೇಬೇಡಿ. ಯಾವ ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೋ ಯಾವ ವಿಜ್ಞಾನದಲ್ಲಿಯೂ ಇದು ಈ ರೀತಿ ಆಗುತ್ತೆ ಅಂತ ಹೇಳಿಲ್ಲ. ಮೂಢನಂಬಿಕೆಗಳು ಬೇಡ ನಮಗೆ. ವೈಜ್ಞಾನಿಕವಾಗಿ ನೋಡೋಣ. ಜ್ಯೋತಿಷ್ಯದಲ್ಲಿ ಅನೇಕ ಶಾಸ್ತ್ರ ಪ್ರಕಾರಗಳು ನಮ್ಮ ಭಾರತೀಯ ಇದರಲ್ಲಂತೂ ಎಷ್ಟೆಷ್ಟು ಒಳ್ಳೆಯ ರೀತಿಯ ಸದ್ಗತಿಯನ್ನು ತೋರಿಸ್ತಕ್ಕಂತಹ ಶಾಸ್ತ್ರಗಳು, ಪುರಾಣಗಳು ಎಲ್ಲವೂ ಇದ್ದಾವೆ. ಅವುಗಳಲ್ಲಿ ಯಾವುದ್ರಲ್ಲೂ ಈ ರೀತಿ ಎಲ್ಲ ಹೇಳಿರಲ್ಲ. ಸುಮ್ಮನೆ ಯಾರೋ ತಮ್ಮ ಉಪ್ ಉಪಯೋಗಕ್ಕೆ ಆಗುವ ಹಾಗೆ ಇದನ್ನು ಹರಿಬಿಟ್ಟಿರ್ತಾರೆ ಅಷ್ಟೇ. ನಂಬಿಕೆಗಳು ಬೇಕು, ದೇವರನ್ನು ಮಾತ್ರ ನಂಬಬೇಕು ನಾವು. ದೇವರನ್ನ ನಂಬಿದರೆ ಸಕಲ ಕಷ್ಟಗಳನ್ನು ಪರಿಹಾರ ಮಾಡೇ ಮಾಡ್ತಾನೆ. ಒಂದಲ್ಲ ಒಂದು ರೂಪದಲ್ಲಿ ದೇವರು ಬಂದು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡೇ ಮಾಡ್ತಾನೆ. ದೃಢ ನಿಶ್ಚಯ, ದೃಢಭಕ್ತಿ, ಶ್ರದ್ಧೆ ಇದ್ದರೆ ಮಾತ್ರ ದೇವರು ಒಲಿತಾನೆ. ಹಾಗೂ ನಮ್ಮ ಕರ್ತವ್ಯ ನಿಷ್ಠೆ, ನಮ್ಮ ಕರ್ತವ್ಯವನ್ನು ನಾವು ಮಾಡಲೇಬೇಕು. ನಮ್ಮ ಕರ್ತವ್ಯದ ಜೊತೆಗೆ ದೃಢಭಕ್ತಿ, ದೃಢ ವಿಶ್ವಾಸ, ದೃಢ ನಂಬಿಕೆ, ಒಳ್ಳೆಯದರ ಬಗ್ಗೆ ಭಕ್ತಿ ನಂಬಿಕೆಗಳನ್ನು ಇಟ್ಕೊಳ್ಳೋಣ. ನಂಬಿಕೆ ಇರಲಿ, ಮೂಢನಂಬಿಕೆ ಬೇಡ ಸ್ನೇಹಿತರೆ. ಈ ಮಕರ ಸಂಕ್ರಾಂತಿಯು ಎಲ್ಲರಿಗೂ ಸರ್ವೋದಯವನ್ನು ತಂದುಕೊಡ್ಲಿ, ಸರ್ವ ಶುಭವನ್ನು, ಸಕಲ ಸೌಭಾಗ್ಯಗಳನ್ನು ತಂದುಕೊಡ್ಲಿ ಎಂದು ಹಾರೈಸ್ತೇನೆ. ದಯಮಾಡಿ ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ. ನಮಸ್ಕಾರ.